June 9, 2022 ನಾವು ಮೊದಲ ಬಾರಿ ಭೇಟಿಯಾದ ದಿನ. ನಿನ್ನ ನೋಟವೊಂದೇ ನನ್ನ ಹೃದಯ ತತ್ತರಿಸಿತು ಅಂದು ಮಿನಿನ. ಅದೊಂದು ಮಿಂಚಿನ ಕ್ಷಣ, ಅದು ಪ್ರೀತಿಯ ಆರಂಭ. ನನಗೆ ಅರ್ಥವಾಯ್ತು, ನೀನು ನನ್ನ ಪಾಠದ ಮೊದಲ ಪದ್ಯ. ಜೂನ್ 20 ನಮ್ಮ ಮೊದಲ ಕರೆ. ಸಾಧಾರಣ ಮಾತುಗಳಲ್ಲೂ ಇತ್ತದು ವಿಶೇಷತೆ. ಹೃದಯ ಉಪ್ಪುಳಿಯಿತು ಒಮ್ಮೆ ಎದೆಯಲ್ಲಿ, ಎದೆ ಬಡಿತ ಜೋರಾಯ್ತು. ಆ ಕ್ಷಣದಿಂದ ನಾನೆಲ್ಲ ನಿನ್ನದೇ ಆಯ್ತು. ಜೂನ್ 23 ನೀನು ನಾನು ನಿನ್ನ ಪ್ರೀತಿಸುತ್ತೇನೆ ಎಂದೆ. ನನ್ನ ಕನಸುಗಳು ನಿಜವಾಗುವಂಥ ಮಾತು. ಎಷ್ಟು ಹರ್ಷವಾಯ್ತು ನನಗೆ ಆ ಮುದ್ದು ಮಾತು. ನನ್ನ ಜೀವದ ಸ್ಪಂದನೆ ಆಯ್ತು. ನೀನು ನನಗೆ ಪ್ರೀತಿ ಅಂದರೆ ಏನು ಅಂತ ತೋರಿಸಿಕೊಟ್ಟೆ. ಜನವರಿ 22, 2023 ನಮ್ಮ ನಿಶ್ಚಯ ದಿನ. ನಿನ್ನ ಕೈಯಲ್ಲಿ ಉಂಗುರ, ನನ್ನ ಕನಸುಗಳ ಕನಸು, ಎಲ್ಲವೂ ಒಂದೇ ಕ್ಷಣ. ಅದೇ ದಿನದಿಂದ ನನಗೆ ಗೊತ್ತಾಯಿತು, ನಾನು ಮದುವೆಯಾಗಿ ಬದುಕಬೇಕಾದವನು ನೀನೇ ಎಂದು. ಏಪ್ರಿಲ್ 22, 2024 ನಮ್ಮ ಮದುವೆ ದಿನ. ಮಂಟಪದಲ್ಲಿ ನೀನು ನನ್ನ ಜೀವನ ಸಂಗಾತಿಯಾಗಿ ನಿಂತ ಕ್ಷಣ. ಸಪ್ತಪದಿ, ಸಪ್ತವಚನ, ಪ್ರೀತಿಯ ಪಯಣ ಹೊಸದಾಗಿ ಶುರು. ನಿನ್ನ ಜೊತೆಗೆ ಈ ಜೀವನ ಎಷ್ಟು ಮಧುರ.